Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ಈ ಪ್ರಪಂಚ ನಶ್ವರ, ಯಾವುದು ಸ್ಥಿರವಲ್ಲ. ಯಾವುದು ಅಸ್ಥಿರವೋ ಅದು ದುಃಖಕ್ಕೆ ಮೂಲ. ನೀನು ಸಂತೋಷ ಯಾವುದು ಎಂದು ತಿಳಿದಿದ್ದೀಯೋ ಅದು ದುಃಖವನ್ನು ತೆಗೆದುಕೊಳ್ಳಲಾರದು. ನಿನ್ನ ಸಂತೋಷದ ಹಿಂದೆ ಇರುವ ದುಃಖಕ್ಕೆ ಉದಾಸೀನನಾಗು. ನೀನು ಸಹಿಸಲು ಕಷ್ಟವಾದಾಗ ಮೃತ್ಯುವನ್ನು ತಬ್ಬಿಕೊಂಡಲ್ಲಿ ನರಕದ ಯಾತನೆಯಿಂದ ತಪ್ಪಿಸಿಕೊಳ್ಳಬಹುದೇ? ಮೃತ್ಯು ಏನೆಂಬುದನ್ನು ತಿಳಿ. ಸಾವಿನ ಸ್ಥಿತಿ ಅರಿತರೆ ನೀನು ಸಾವಿನ ಬಗೆಗೆ ಯೋಚನೆ ಮಾಡಲಾರೆ. ನಿನಗೆ ಕಷ್ಟವೇ ಬೇಡ ಎಂದು ಯೋಚಿಸುವುದು ಭ್ರಮೆ ಮಾತ್ರ. ಕಷ್ಟಗಳು ಪ್ರತಿಯೊಬ್ಬರಿಗೂ ಸಾಮಾನ್ಯ ಯೋಗ. ಪುರುಷರಿಗೂ ಕಷ್ಟಗಳಿದ್ದೇ ಇದೆ. ಆಸೆಗಳನ್ನು ಬಯಸುವುದು ದುಃಖಕ್ಕೆ ಮೂಲ. ಸಾವು ಭೌತಿಕ ಅಲ್ಲ, ಮಾನಸಿಕವೂ ಹೌದು. ನಿನ್ನ ದೇಹವು ಪಾಪಗಳನ್ನು ಮಾಡದಿದ್ದರೂ ಸಹ ನೀನು ಮಾನಸಿಕವಾಗಿ ಬಳಲಿ ಸುಸ್ತಾಗಿರುತ್ತೀಯ. ಇದೇ ಮಾನಸಿಕ ಸಾವು. ಕೈಮುಗಿದು ತದೇಕ ಚಿತ್ತದಿಂದ ನಿನ್ನ ಹತ್ತಿರ ನೀನೇ ಸಂವಾದ ಮಾಡಲು ಬಯಸು. ಆನಂದ ಆಸೆಗಳನ್ನು ನಿನ್ನ ನಿಕಟ ಮತ್ತು ಪ್ರೀತಿ ಪಾತ್ರರಿಗೆ ಕರುಣಿಸುವಂತೆ ಪ್ರಾರ್ಥಿಸು. ಆ ಪ್ರಾರ್ಥನೆಯೇ ನಿನ್ನ ಜೀವನದ ಧ್ಯೇಯವಾಗಿರಬೇಕು. ಸಾವಿನ ನೈಜ ಸ್ವರೂಪ ತಿಳಿಯುವ ತನಕ ಅದರ ಬಗೆಗೆ ಯೋಚನೆ ಬೇಡ. ಮಾನಸಿಕವಾಗಿ ನನ್ನ ನಾಮವನ್ನು ಜಪಿಸುತ್ತಿರು. ಜೈ ಸಾಯಿರಾಮ್.